ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ನಾನು ಇವತ್ತ ಮೂಲತಃ ಹಾಸನ್ ಡಿಸ್ಟಿಕ್ಕು ಅರಕಲಗೂಡು ತಾಲೂಕು ರಾಮನಾಥಪುರ ಪಕ್ಕ ಇರುವಂತಹ ಹಿರಳಿ ಗೇಟ್ ಎಂಬ ಊರಲ್ಲಿದ್ದೀನಿ. ಇಲ್ಲಿ ಯಾವ ಉದ್ದೇಶಕ್ಕೋಸ್ಕರ ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ, ಇಲ್ಲಿ ನೋಡ್ಬೋದು, ರಾಗಿ ಬೆಳೆಗೆ ಸಂಬಂಧಪಟ್ಟಂಗೆ Raisers India marketing global private limited ವತಿಯಿಂದ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನಲ್ಲಿ ಒಂದಾದಂತಹ ನಾವು ಬ್ರೂ ಪೆಟೆಟ್ನ ಈ ರಾಗಿ ಬೆಳೆಗೆ ಸಂಬಂಧಪಟ್ಟಂಗೆ ಸುಮಾರು 3 ಎಕರೆಗೆ ಸಂಬಂಧಪಟ್ಟಂಗೆ ಬ್ರೂ ಪೆಟೆಟ್ ನಾವು ಕೊಟ್ಟಿದ್ದು. ನಾವು ಯಾವ ರೀತಿಯಾದಂತಹ ಮಾರ್ಗದರ್ಶನ ಕೊಟ್ಟಿದ್ದೋ ಮತ್ತೆ ಸಲಹೆ ಸೂಚನೆ ಕೊಟ್ಟಿದ್ದೋ ಅದೇ ಪ್ರಕಾರವಾಗಿ ಈ ಊರಿನ ಒಬ್ಬರು ಮಾದರಿ ರೈತ ಅಂತ ಹೇಳ್ಬೋದು ಮಿಸ್ಟರ್ ಲವ ಅವರು ಯೂಸ್ ಮಾಡಿದ್ರು. ಯೂಸ್ ಮಾಡಿದ ಪ್ರತಿಫಲವಾಗಿ ಅದ್ಭುತವಾದಂತಹ ರಾಗಿ ಬೆಳೆ ಬಂದಿರೋದನ್ನ ನೋಡ್ಬೋದು. ಯಾವ ರೀತಿ ಗ್ರೀನ್ನೆಸ್ ಬಂದಿದೆ. ಆಲ್ರೆಡಿ ಎಷ್ಟು ದಿನದ ಬೆಳೆ ಸರ್ ಇದು? ಇದೆಷ್ಟು ಒಂದು ಸುಮಾರು 30 ದಿನದ ರಾಗಿ ಇದು. ಆಲ್ರೆಡಿ ತುಂಬಾ ಕೊಬ್ಬಾಗಿದೆ, ಅದ್ಭುತವಾದ ಫಲಿತಾಂಶ ಬಂದಿದೆ, ತುಂಬಾ ಗ್ರೀನ್ನೆಸ್ ಬಂದಿದೆ, ಇನ್ನೂ ಅದ್ಭುತವಾದ ಫಲಿತಾಂಶ ಬರೋದಿದೆ. ಈಗ ಈ ಒಂದು ಫಲಿತಾಂಶ ಕುರಿತು ಈ ಒಂದು ಬೆಳೆಗೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದಂತಹ ಲವ ಅವರು ಇದ್ದಾರೆ. ಮಾಡಿದ್ರಿ?
ಅದೇ ತಳಗೊಬ್ಬರ ತಳಕ್ಕೆ ಹಾಕ್ಬೇಕಾದ್ರೆ
ಯಾವ ಗೊಬ್ಬರ ಹಾಕಿದ್ರಿ? ಯಾವ ಗೊಬ್ಬರ ಹಾಕಿದ್ರಿ ನೀವು?
ಗೊಬ್ಬರ ಯಾವುದು ಹಾಕಿಲ್ಲ ಬೇರೆ.
ಯಾವ್ದು ಹಾಕಿಲ್ಲ, ರಾಸಾಯನಿಕ ಗೊಬ್ಬರ ಯಾವ್ದು ಹಾಕಿಲ್ಲ.
ಹ್ಞೂ ಹ್ಞೂ ನಾ ಯಾವುದು ಹಾಕಿಲ್ಲ.
ನೀವು ರಾಗಿ ಜೊತೆ ಹಾಕಿದ್ರು ಇಲ್ಲ ರಾಗಿ ಹಾಕಿದ್ಮೇಲೆ ಹಾಕಿದ್ರು?
ಮೊದಲು ಇದನ್ನು ಹಾಕ್ಬಿಟ್ಟು ಆಮೇಲೆ ರಾಗಿ ಹಾಕಿ.
ಇದನ್ನ ಮೊದಲು ಹೊಲಕ್ಕೆ ನೀವು ಯಾರಿದ್ರ ನೋಡಿ, ಸರ್ ಹೇಳ್ತಿದ್ದಾರೆ ಮೊದಲು ಏನ್ ಮಾಡಿದಾರೆ ಅಂತಂದ್ರೆ, ಉಳುಮೆ ಮಾಡಕ್ಕಿಂತ ಮೊದಲು ಉಳುಮೆ ಮಾಡಾದ್ಮೇಲೆ ಏನ್ ಮಾಡಿದ್ದಾರೆ, ಆ ಒಂದು ಪ್ರಾಡಕ್ಟ್ ನ ನಮ್ಮ ಬ್ರೂ ಪ್ಯಾಕೆಟ್ ನ ಎರಚಿದ್ದಾರೆ.
ಹ್ಞೂ, ಹೊಲಕ್ಕೆ ಎರಚ್ಬಿಟ್ಟು. ಹ್ಞೂ
ಎರಚಾದ್ಮೇಲೆ ಏನ್ ಮಾಡಿದ್ದಾರೆ, ರಾಗಿ ಚಲ್ಕಿ ಹಾಕಿದ್ದಾರೆ. ಇವತ್ತು ಅದ್ಭುತವಾದ ಫಲಿತಾಂಶ ಬಂದಿದೆ. ಸರ್, ಈಗ ನಮ್ಮ ಪ್ರಾಡಕ್ಟ್ ನ ಯೂಸ್ ಮಾಡಿದ್ರಲ್ಲ, ನಿಮ್ಗೆ ಯಾವ ರೀತಿಯಾದಂತ ಫಲಿತಾಂಶ ಬಂದಿದೆ ಸರ್?
ಪರವಾಗಿಲ್ಲ ಅನಿಸುತ್ತೆ.
ಹೌದಾ? ಓಕೆ ಸರ್, ಇಲ್ಲಿ ನೋಡ್ಬೋದು ನೀವು ರಾಗಿಗೆ ಸಂಬಂಧ ಒಂದ್ ಸರ್ ಒಂದು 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 ಬಡ್ಡೆ ಕಿತ್ಕೋತೀನಿ ನಾನು. ಇಲ್ಲಿ ನೋಡ್ಬೋದು ನಿಮ್ಗೆ ಕಡ್ಡಿ ಯಾವ ತರ ಇದೆ ನೋಡಿ ಇಲ್ಲಿ ಆಗೋಗ್ಲಿ. 30 ದಿನದ ಬೆಳೆ ಸರ್, ಇದು ಎಷ್ಟು ದಿನದ ಬೆಳೆ ಇದು?
30.
ಅಲ್ಲ, ಈಗ 30 ದಿನ ಆಗಿದೆ. ಎಷ್ಟು ತಿಂಗಳು ಬೆಳೆ ಇದು ರಾಗಿ?
ಹ್ಞೂ, 3 ತಿಂಗಳು.
3 ತಿಂಗಳು ಬೆಳೆ ಅಂದ್ರೆ 90 ದಿನದ ಬೆಳೆ. 30 ದಿನಕ್ಕೆ ನೋಡಿ ಆಲ್ರೆಡಿ ಎಷ್ಟು ದಪ್ಪ ಎಷ್ಟು ಗಟ್ಟಿ ಬಂದಿದೆ ಅಂತ ನೋಡಿ ಇಲ್ಲಿ. ಅಷ್ಟು ವೈಟ್ ಇದೆ ಮತ್ತೆ ಗ್ರೀನ್ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ನೀವು, ತುಂಬಾ ಬೇರೆ ಏನಿದೆ ಇಲ್ಲಿ ನೋಡ್ಬೋದು ಯಾವ ರೀತಿ ಆದಂತ ಬೇರ್ ಬಂದಿದೆ ನೋಡಿ. ಆ ಬೇರಲ್ಲಿ ಇರೋ ತಂತು ಬೇರುಗಳ ಸಂಖ್ಯೆ ಏನಾಗಿದೆ ಜಾಸ್ತಿ ಇದೆ. ಆ ತಂತು ಇಲ್ಲಿ ವೈಟ್ ಬೇರಸ್ ಅಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಹಳದಿ ಆಕಾರದಲ್ಲಿಲ್ಲ, ಆರೋಗ್ಯವಂತವಾದ ಗಿಡಗಳಲ್ಲಿ ತುಂಬಾ ಬೇರಿದೆ. ಈ ಬೇರು ಯಾಕೆ ಈ ಒಂದು ಗಿಡಕ್ಕೆ ಬೇಕು ಅಂತಂದ್ರೆ, ಭೂಮಿಲಿರುವಂತಹ ನ್ಯೂಟ್ರಿಷನ್ಗಳನ್ನ ಹೀರ್ಕೊಂಡು ಈ ರಾಗಿ ತೆನೆಗೆ ಬೇಕಾಗಿರುವಂತಹ ಒಂದು ಪೋಷಕಾಂಶವನ್ನು ಒದಗಿಸುವಂತ ಜವಾಬ್ದಾರಿ ಬೇರ್ದಾಗಿರ್ತದೆ. ಹೆಚ್ಚು ಬೇರುಗಳಿದೆ ಮತ್ತೆ ಬ್ರೂ ಪೆಟ್ರೋಲ್ ಕೊಡೋದ್ರಿಂದ ಹೆಚ್ಚು ಡೆವಲಪ್ಮೆಂಟ್ ಆಗಿದೆ. ಮತ್ತೆ ಬೇರ್ನ ಕಚ್ಚಕ್ ಬರೋಂಥ ಹುಳಗಳೇನಾಗಿದೆ ಇಲ್ಲಿ ನಾಶ ಆಗಿರೋ ಅಂಶ ಇಲ್ಲಿ ಕಾಣ್ಬೋದು. ಅಷ್ಟು ಬೇರುಗಳೇನಾಗಿದೆ ತುಂಬಾ ಚೆನ್ನಾಗಿದೆ. ಈ ಮೂಲಕ ನಾನು ಎಲ್ಲ ರೈತ ಬಾಂಧವರಿಗೆ ಹೇಳಿದೇನಪ್ಪ ಅಂತಂದ್ರೆ, ಕೇವಲ ಸಮೃದ್ಧ ಅಗ್ರೋ ಪ್ರಾಡಕ್ಟ್ ಕೇವಲ ರಾಗಿ ಬೆಳೆಗೆ ಸಂಬಂಧಪಟ್ಟಿದ್ದಲ್ಲ, ಹೂವಿನ ಗಿಡದಿಂದ ತೆಂಗಿನ ಮರದ ರೈತ ಯಾವೆಲ್ಲ ಬೆಳೆ ಬೆಳೀತಾರೆ ಪ್ರತಿಯೊಂದು ಬೆಳೆಗೂ ಈ ಒಂದು ಪ್ರಾಡಕ್ಟ್ ನ ಯೂಸ್ ಮಾಡ್ಬೋದು. ಅಲ್ಪಾವಧಿ ಬೆಳೆಗೂ ಯೂಸ್ ಮಾಡೋದು, ವಾರ್ಷಿಕ ಬೆಳೆಗೂ ಯೂಸ್ ಮಾಡೋದು, ದೀರ್ಘಾವಧಿ ಬೆಳೆಗೂ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ ನ ಇವತ್ತ ಪ್ರಮೋಟ್ ಮಾಡಿದಂತಹ ಕರಿಯಪ್ಪನವರು ಅವರು ಸಹ ಪ್ರಮೋಟ್ ಮಾಡಿದ್ರು. ಮತ್ತೆ ಬಲರಾಮ್ ಸರು, ಮತ್ತೆ ಶಿವಮೂರ್ತಿ ಸರು, ಮತ್ತೆ ಜಗದೀಶ್ ಸರು, ಮತ್ತೆ ದಿಲೀಪ್ ಸರ್ ಅವರ ಮಾರ್ಗದರ್ಶನದಲ್ಲಿ ಲವ ಅವರು ಯೂಸ್ ಮಾಡಿದ್ದಾರೆ. ಆ ವ್ಯಕ್ತಿಗೆ ಹೆಚ್ಚು ಇಳುವರಿ ಬರಲಿ, ಯಾವುದೇ ರೋಗಗಳು ಅಟ್ಯಾಕ್ ಆಗದಂಗೆ ನಾವು ಪ್ರಿಕಾಷನ್ ಕೊಟ್ಟಿದ್ದೀವಿ. ಅದ್ಭುತವಾದಂಥ ಫಲಿತಾಂಶ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಯಾವ ರೀತಿಯಾದ ತೆನೆಗಳು ಬಂದಿದೆ ಮತ್ತು ಯಾವ ರೀತಿಯಾದ ಇಳುವರಿ ಬಂದಿದೆ ಅದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಲವ ಸರ್ಗೆ ಸಮೃದ್ಧ ಆಗ್ರೋ ವತಿಯಿಂದ ಹಾಗೂ raisersindia ವತಿಯಿಂದ ಹಾಗೂ ನಮ್ಗಳ ವತಿಯಿಂದ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಈ ಒಂದು ವಿಡಿಯೋಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.